ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ.
9ನೇ ದಿನಕ್ಕೆ ಕಾಲಿಟ್ಟ ತಾಲೂಕು ಆಡಳಿತ ಅಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರ. ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ತಾಲೂಕು ಆಡಳಿತ ಅಧಿಕಾರಿಗಳು ತಿಪಟೂರು ಘಟಕದಿಂದ ಮೂಲಭೂತ ಸೌಕರ್ಯ ಒದಗಿಸುವ ಹಾಗೂ ಸೇವಾ ಸೌಲಭ್ಯಗಳನ್ನು ಒದಗಿಸುವ ಕುರಿತು ತಾಲೂಕು ಆಡಳಿತ ಅಧಿಕಾರಿಗಳು ತಿಪಟೂರು ತಹಸೀಲ್ದಾರ್ ಕಚೇರಿ ಎದುರು ದಿನಾಂಕ 10-2-2025ರಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡಿದ್ದು, ಮುಷ್ಕರ 9ನೇ ದಿನಕ್ಕೆ ಕಾಲಿಟ್ಟಿದೆ. ಗ್ರಾಮ ಆಡಳಿತ ಅಧಿಕಾರಿಗಳು ಅನುಭವಿಸುತ್ತಿರುವ ತೊಂದರೆಗಳನ್ನು ಹೇಳಿಕೊಂಡರು. ತಿಪಟೂರು ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ ಬಾಬು, ತಿಪಟೂರು.
ಈಗ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ವತಿಯಿಂದ ಏನು ನಮ್ಮ ವಿವಿಧ ಬೇಡಿಕೆಗಳನ್ನ, ನ್ಯಾಯಯುತ ಬೇಡಿಕೆಗಳನ್ನ ಈಡೇರಿಸುವ ನಿಟ್ಟಿನಲ್ಲಿ ಕಳೆದ 4 ತಿಂಗಳ ಹಿಂದೆ ಸರ್ಕಾರಕ್ಕೆ ಒಂದು ಮುಷ್ಕರದ ಮೂಲಕ ಮನವಿಯನ್ನು ಸಲ್ಲಿಸಿದ್ವಿ. ಆ ಸಂದರ್ಭದಲ್ಲಿ ಮುಷ್ಕರ ವಾಪಸ್ ತಗೊಳ್ಳೋ ಸಂದರ್ಭದಲ್ಲಿ ನಮ್ಮ ಎಲ್ಲ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಹೇಳಿ ಸರ್ಕಾರ ಭರವಸೆಯನ್ನು ಕೊಟ್ಟಿತ್ತು. ಇದುವರೆಗೂ ಸಹ ಯಾವುದೇ ಒಂದು ಬೇಡಿಕೆಯನ್ನು ಈಡೇರಿಸದೇ ಇರೋ ನಿಟ್ಟಿನಲ್ಲಿ ನಾವು ದಿನಾಂಕ 2/10/2025ರ ಸೋಮವಾರದಿಂದ, ಕಳೆದ ಸೋಮವಾರದಿಂದ ಎರಡನೇ ಹಂತದ ಮುಷ್ಕರವನ್ನು ಪ್ರಾರಂಭ ಮಾಡಿದ್ದೇವೆ. ಇವತ್ತಿಗೆ 9ನೇ ದಿನದ ಮುಷ್ಕರ ನಡೀತಾ ಇದೆ. ಇದುವರೆಗೂ ಸಹ ಸರ್ಕಾರ ನಮ್ಮ ಏನು ಮುಷ್ಕರದ ಬೇಡಿಕೆಗೆ ಸಂಬಂಧಪಟ್ಟಂಗೆ ಯಾವುದೇ ಭರವಸೆ ನೀಡುವಂಥ ಒಂದು ಅಥವಾ ನಮ್ಮ ಸಂಘದ ಪದಾಧಿಕಾರಿಗಳನ್ನ ಮಾತುಕತೆಗೆ ಕರೆದು ಬೇಡಿಕೆ ಈಡೇರಿಸುವ ನಿಟ್ಟಿನಲ್ಲಿ ಭರವಸೆ ನೀಡುವಂಥ ಕೆಲಸ ಇದುವರೆಗೂ ಸಹ ಆಗಿಲ್ಲ. ಇವತ್ತು ಏನು ಮಾನ್ಯ ನಮ್ಮ ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಮುಷ್ಕರದ ಸಂಬಂಧಪಟ್ಟಂಗೆ ಇವತ್ತು 11 ಗಂಟೆಗೆ ಸಭೆಯನ್ನು ಆಯೋಜನೆ ಮಾಡಿದ್ದಾರೆ. ಸಭೆಯಲ್ಲಿ ನಮ್ಮ ಏನು ಬೇಡಿಕೆ ಇದ್ದಾವೆ, ಅಷ್ಟು ಬೇಡಿಕೆಗಳನ್ನ ಈಡೇರಿಸಿ ಅದಕ್ಕೆ ಸಂಬಂಧಪಟ್ಟಂಗೆ ಲಿಖಿತ ಆದೇಶವನ್ನು ನೀಡಿದಲ್ಲಿ ಮಾತ್ರ ನಾವು ಈ ದಿನ ಮುಷ್ಕರವನ್ನು ವಾಪಸ್ ತಗೊಳ್ತೇವೆ. ಅಕಸ್ಮಾತ್ ಸಮಾಧಾನಕರವಾಗಿ ನಮಗೆ ಆದೇಶಗಳನ್ನ ನೀಡದೇ ಇದ್ದಲ್ಲಿ ಈ ಮುಷ್ಕರವನ್ನು ಮುಂದುವರಿಸ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮುಷ್ಕರದ ಮುಖೇನ ಸರ್ಕಾರಕ್ಕೆ ನಮ್ಮ ಪ್ರಮುಖ ಬೇಡಿಕೆಗಳಾದಂಥ ಏನು ಪದೋನ್ನತಿ ವಿಚಾರ, ಈಗಾಗಲೇ 5 ವರ್ಷಗಳಿಂದ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಪದೋನ್ನತಿ ಮರೀಚಿಕೆಯಾಗಿದೆ. 20-25 ವರ್ಷ ಸೇವೆಯನ್ನು ಸಲ್ಲಿಸಿದ್ರು ಸಹ ಒಂದೇ ಹೊತ್ತಿನಲ್ಲಿ ಮುಂದುವರ್ತಾ ಇರ್ತಕ್ಕಂಥದ್ದು, ಯಾವುದೇ ರೀತಿ ಪದೋನ್ನತಿ ಇಲ್ಲ. ಶೀಘ್ರವಾಗಿ ಸರ್ಕಾರ ಪದೋನ್ನತಿಗೆ ಅವಕಾಶ ಮಾಡಿಕೊಡ್ಬೇಕು. ನಮ್ಮ ದೂರದ ಜಿಲ್ಲೆಗಳಿಂದ ಇಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಅವರ ಅನಾರೋಗ್ಯ ಪೀಡಿತ ಪೋಷಕರನ್ನ, ವಯಸ್ಸಾದ ಪೋಷಕರನ್ನ, ತಂದೆ ತಾಯಿಗಳನ್ನ ನೋಡ್ಕೊಳ್ಳೋ ನಿಟ್ಟಿನಲ್ಲಿ ವರ್ಗಾವಣೆ ಭಾಗ್ಯವನ್ನು ಕಲ್ಪಿಸ್ಕೊಡ್ಬೇಕು. ಹಾಗೆ ದಿನನಿತ್ಯ ನಾವು ಏನು ನಮ್ಮ ಕೇಂದ್ರ ಹಳ್ಳಿಗಳಲ್ಲಿ ಕರ್ತವ್ಯ ನಿರ್ವಹಿಸಲಿಕ್ಕೆ ಅಗತ್ಯವಾದಂತಹ ಮೂಲಭೂತ ಸೌಕರ್ಯಗಳು, ಒಂದು ಸುಸಜ್ಜಿತ ಕೊಠಡಿ, ಶೌಚಾಲಯ ಹಾಗೂ ಅಗತ್ಯ ಪೀಠೋಪಕರಣಗಳೊಂದಿಗೆ ಒಂದು ಮೂಲಭೂತ ಸೌಲಭ್ಯಗಳನ್ನ ಒದಗಿಸಬೇಕು ಅಂತ ಹೇಳಿ ಕೇಳಿದ್ದೀವಿ. ಹಾಗೆ ನಾವು ಪ್ರತಿನಿತ್ಯ ಏನು ಹಳ್ಳಿಗಳಲ್ಲಿ ವಿವಿಧ ಜಮೀನಿನ ಸ್ಥಳ ತನಿಖೆಗಳಾಗಿರ್ಬೋದು, ಸರ್ಕಾರಿ ಜಮೀನಿನ ಒಂದು ಬೀಟ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಎಲ್ಲ ಪ್ರತಿಯೊಂದು ಕೆಲಸವನ್ನು ನಮ್ಮ ಸ್ವಂತ ವಾಹನದ ಮುಖಾಂತರ ನಾವು ಮಾಡ್ತಾ ಇರೋದ್ರಿಂದ ಅದಕ್ಕೆ ಖರ್ಚಾಗ್ತಕ್ಕಂಥ ಏನು ಪೆಟ್ರೋಲು, ಇದಕ್ಕೆ ನಾವು ಈಗ 500 ರೂಪಾಯಿಗಳ TA ನೀಡ್ತಾ ಇದ್ದಾರೆ. ಅದನ್ನು ಕನಿಷ್ಠ 3,000ದಿಂದ 5,000 ರೂಪಾಯಿಗೆ ಹೆಚ್ಚಳವನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಬೇಡಿಕೆಯನ್ನು ಇಟ್ಟಿದ್ದೇವೆ. ಹಾಗೆ ಸಾಕಷ್ಟು ನಾವು ಕೆಲಸವನ್ನು ಈ ಮೊಬೈಲ್ ತಂತ್ರಾಂಶಗಳು ಮತ್ತು ವೆಬ್ ತಂತ್ರಾಂಶದ ಮೂಲಕ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ಎಲ್ಲ ತಂತ್ರಾಂಶಗಳ ಮೂಲಕ ನಾವು ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ ನಮ್ಮನ್ನು ತಾಂತ್ರಿಕ ಹುದ್ದೆಯಾಗಿ ಪರಿಗಣಿಸಿ ನಮ್ಮ ಹುದ್ದೆಯನ್ನು ಮೇಲ್ದರ್ಜೆಗೆ ಏರಿಸಬೇಕು ಅಂತ ಹೇಳಿ ನಾವು ಪ್ರಮುಖವಾದ.